ಜಯಸಿಂಹ ಅಂತ ಮೈಸೂರಿಂದ ಬಂದಿದ್ದೀನಿ ಸರ್. ನಾನು ಇದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ. ಸೊ ನನಗೊಂದು ದಿವಸ ಬಂದು ಇಲ್ಲಿ ಏನು ಈ ಥರ ಇದೆ ನೋಡಬೇಕು, ಕಾಯಿ ಕಟ್ತಾ ಇದಾರಲ್ಲ ಅಂತ ನಾನು ಅಂದ್ಕೊಂಡು ಬಂದು ಇಲ್ಲಿ ಗುರುಗಳ ಹತ್ರ ಆಶೀರ್ವಾದ ತೊಗೊಂಡೆ. ಆಮೇಲೆ ಅವ್ರ ಹತ್ರ ಎಲ್ಲ ನಂದು ಸಮಸ್ಯೆ ಕೇಳಿಕೊಂಡು ಅವರು 21 ವಾರ ಮಾಡಿ ಅಂತ ಹೇಳಿದ್ರು. ಸೊ ಅದರಂತೆ ನಾನು 21 ವಾರ 2 ಕಾಯಿ ಕೊಟ್ಟರು, ಒಂದು ಇಲ್ಲಿ, ಇನ್ನೊಂದು ನಾನು ಮೈಸೂರಲ್ಲಿ ತೊಗೊಂಡೋಗಕ್ಕೆ. ಅಲ್ಲಿ ತೊಗೊಂಡೋಗಿ ಪ್ರತಿ ಶುಕ್ರವಾರ ನಾನು ಇದನ್ನು ಸಂಕಲ್ಪ ಮಾಡಿದೆ. ಜನವರಿ 12ಕ್ಕೆ ಸ್ಟಾರ್ಟ್ ಮಾಡಿ ಜೂನ್ 6ನೇ ತಾರೀಕು ಮುಗಿಸ್ಕೊಂಡು ಆನಂತರ ಹೋಮಕ್ಕೆ ಇಲ್ಲಿ ಬಂದು ನಾನು ಪೂರ್ಣಾಹುತಿ ಮಾಡಿಸ್ದೆ. ನನಗೆ ಅಂದ್ಕೊಂಡಿದ್ದೇನಿದ್ದು ಅದೆಲ್ಲ ಖಂಡಿತ ಆಗಿದೆ, ಒಳ್ಳೇದಾಗಿದೆ. ನಾನು ಅಂದ್ಕೊಂಡಿದ್ದು ಒಂದು 6ರಿಂದ 7 ವಾರದಲ್ಲಿ ಆಯಿತು ಸರ್. ನನಗೆ ಖಂಡಿತ ಒಳ್ಳೇದಾಗಿದೆ. ಬದಲಾವಣೆ ಅಂದ್ರೆ ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳೆಲ್ಲ ಇರ್ತಿತ್ತು. ಆಮೇಲೆ ನಾವು ಅಂದ್ಕೊಂಡಿದ್ದು ನಾನು ಮನೆ ಕಟ್ಟಬೇಕು ಅಂತ ಅನ್ಕೋತೆ. ಅಂದ್ರೆ ಈ 2 ಸತಿ ಬಾರಿ ನಾನು ಅದನ್ನು ರಿನೋವೇಟ್ ಮಾಡಿ ಮಾಡಿ ಸರಿಯಾಗಿ ಆಗ್ತಿರ್ಲಿಲ್ಲ. ಸೊ ಈ ಸತಿ ಗುರುಗಳ ಹತ್ರ ಬಂದು ಅದನ್ನ ಸಂಕಲ್ಪ ಮಾಡ್ಕೊಂಡು ಮಾಡಿದ್ಕೆ ತುಂಬಾ ಚೆನ್ನಾಗಾಗಿದೆ. ಸೊ ಆರೋಗ್ಯದಲ್ಲೂ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಇಲ್ಲಿ ಬಂದು ಗುರುಗಳನ್ನ ನಂಬಿ ಕೆಲಸ ಇದು ಆಗತ್ತೆ, ಖಂಡಿತ ಆಗತ್ತೆ ಅಂತ ಬೇಡ್ಕೊಂಡು. ನಾನು ತುಂಬಾ ಚೆನ್ನಾಗಾಯ್ತು ನನಗೆ, ಅದು ತುಂಬಾ ಚೆನ್ನಾಗಿದೆ. 2 ಸತಿ ಬಾರಿ ಆಗಿತ್ತು, ಕನ್ಸ್ಟ್ರಕ್ಟ್ ಮಾಡಿದೆ, ರಿನೋವೇಟ್ ಮಾಡಿ ಮಾಡಿ ಸರೋಗ್ತಾ ಇರಲಿಲ್ಲ. 3ನೇ ಬಾರಿ ಅದು ನನಗೆ ತುಂಬಾ ಚೆನ್ನಾಗಿ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಆಯಿತು ಸರ್. ಯಾವುದೇ ರೀತಿ ತೊಂದರೆ ಇಲ್ಲದೆ ಖಂಡಿತ ತುಂಬಾ ಚೆನ್ನಾಗಿ ನೆರವೇರಿಸ್. ಸೊ ಅದು ನನಗೆ ಗುರುಗಳ ಕೃಪೆಯಿಂದ ನೆರವೇರಿದೆ ಅಂತ ಅನ್ಕೊಂಡಿದ್ದೀನಿ. ಖಂಡಿತ ಸರ್, ಖಂಡಿತ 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 ಆಗ್ತದೆ, ಒಳ್ಳೇದಾಗ್ತದೆ. ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ತೀನಿ.